ಬೆಳೆಗಾರಿಕೆ ಎಂದರೆ ಕೇವಲ ಶ್ರಮವಲ್ಲ, ಅದು ವಿಜ್ಞಾನವೂ ಹೌದು. ಈ ದಿನಗಳಲ್ಲಿ ಉತ್ತಮ ಉತ್ಪಾದನೆಗಾಗಿ ಗುಣಮಟ್ಟ ಬೀಜ ಆಯ್ಕೆ ಮಾಡುವುದು ಅತ್ಯಂತ ಮುಖ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ Ardour Seeds ಮಧು ಎಲೆವೆನ್ ಸ್ವೀಟ್ ಕಾರ್ನ್ ರೈತರಲ್ಲಿ ವಿಶೇಷ ಪ್ರೀತಿಯನ್ನು, ವಿಶ್ವಾಸವನ್ನು ಗಳಿಸಿದೆ. ಮಧು ಎಲೆವೆನ್ ಕೇವಲ ಎಪ್ಪತ್ತೈದರಿಂದ ಎಂಬತ್ತು ದಿನಗಳಲ್ಲಿ ಸಂಪೂರ್ಣವಾಗಿ ಕಟಾವಿಗೆ ಸಿದ್ಧವಾಗುತ್ತದೆ. ಅಂದರೆ ಕಡಿಮೆ ಅವಧಿಯಲ್ಲಿ ಉತ್ತಮ ಉತ್ಪಾದನೆ. ಈ ಸ್ವೀಟ್ ಕಾರ್ನ್ ತೆನೆಗಳು ಮಧ್ಯಮದಿಂದ ದೊಡ್ಡ ಗಾತ್ರವನ್ನು ಹೊಂದಿದ್ದು, ಪ್ರತಿ ತೆನೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸೆಂಟಿಮೀಟರ್ ಉದ್ದವಾಗಿರುತ್ತದೆ. ಹಳದಿ ಬಣ್ಣದ ಕಾಳುಗಳು ಅದ್ಭುತ ಸಿಹಿತನ ಹೊಂದಿವೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಈ ತಳಿ ಹೊಂದಿದೆ. ರೈತರಿಗೆ ಇನ್ನೊಂದು ವಿಶೇಷತೆ ಹೇಳಬೇಕಂದ್ರೆ ಇದರ ರೋಗ ನಿರೋಧಕ ಶಕ್ತಿ. ಮಧು ಎಲೆವೆನ್ಗೆ ಡೌನಿ ಮಿಲ್ಡ್ಯೂ ಮತ್ತು ರಸ್ಟ್ ರೋಗಗಳ ವಿರುದ್ಧ ಉತ್ತಮ ತಾಳ್ಮೆ ಇದೆ. ಅಂದರೆ ಬೆಳೆಯು ಆರೋಗ್ಯಕರ, ನಷ್ಟ ಕಡಿಮೆ, ಲಾಭ ಹೆಚ್ಚು. ಹೀಗಾಗಿ ಸ್ವೀಟ್ ಕಾರ್ನ್ ಬೆಳೆಸಲು ನೀವು ಉತ್ತಮ ಬೆಳೆಯ ಕನಸು ಕಾಣುತ್ತಿದ್ದರೆ ಮಧು ಎಲೆವೆನ್ ಸ್ವೀಟ್ ಕಾರ್ನ್ ನಿಮಗೆ ಸೂಕ್ತವಾದ ತಳಿಯಾಗಿದೆ. ಹೀಗಾಗಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ಫಲ ನೀಡುವ ಗುಣಮಟ್ಟದ ಸ್ವೀಟ್ ಕಾರ್ನ್ಗಾಗಿ ಆಯ್ಕೆ ಮಾಡಿ Ardour Seeds ಮಧು ಎಲೆವೆನ್ ತಳಿ. ರೈತ ಬಂಧುಗಳೇ, ನಿಮಗೆ ಈ ಮಧು ಎಲೆವೆನ್ ತಳಿ ಹೇಗೆ ಅನಿಸುತ್ತೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಈ ಥರ ಹೊಸ ಹೊಸ ವೀಡಿಯೋಸ್ಗಳನ್ನು ನೋಡಲು Ardour Seeds ಅನ್ನು ಫಾಲೋ ಮಾಡಿ.